ಏ ಅಪ್ಪೋ, ನಾಯಿಗೆ ಎಟ್ಟು ಅನ್ಸ್ತಿರಲ್ಲೇ ನೀವು ಇಬ್ರು ಹೋಗಿ ಅಲ್ಲಿ ನಿಂತಿರಲ್ಲ, ನಿಮಗೆ ನಾಯಿ ಕಡಿತೈತಿ ಏನದು ಮಗನ? ಈ ಕಡೆ ಬರ್ರಿ, ಈ ಕಡೆ ಆಟ ಆಡೋಮಂತ ಬರ್ರಿ, ಅದ ನಾಯಿ ಕಡಿತೈತನು. ಯಪ್ಪ, ಭಾಳ ಅನ್ಸ್ತೀರಪ್ಪ ನೀವು. ಮತ್ತಪ್ಪ ನನಗೊತ್ರ ಆಗಲ್ಲಪ್ಪ, ನನಗತ್ರ ನಾಯಿ ಅಂದ್ರೆ ಮೊದ್ಲಕ್ಕ ಅಂಜಿಕೆ ಬರ್ತೈತೆ. ನಾ ಹೇಳಾಕತ್ತೀನಿ ನೋಡಿ ಈಗ. ಈ ಕಡೆ ಆಡಂಗಿತ್ತಂದ್ರೆ ಈ ಕಡೆ ಆಡೋಮ್ ಬರ್ರಿ, ಇಲ್ಲಿಕ ನಾ ಮನೆಗೆ ಹೋಗ್ಬಿಡ್ತೀನಿ ನೋಡಿ, ಈಗ ಹೇಳ್ತೀನಿ. ಯಪ್ಪ ಬಸ್ಯಾ, ನಾನು ಬರ್ದಿಲ್ಲಪ್ಪ, ನಾ ಹೇಳ್ತೀನಿ ನೋಡಿ ಈಗ. ಮತ್ತು ಆಡಂಗಿತ್ತ ಈ ಕಡೆ ಆಡೋಂ ಬಾ, ನಾ ಹೇಳಾಕತ್ತೀನಿ. ಮತ್ತೆ ನೀ ನಾಯಿ ಇದ್ರ ಈಗ ಅದು ಆಡಂಗಿತ್ತ ನಾವು ಹತ್ರ ಬರಲ್ಲ ನೋಡ್ಗ. ನಾಯಿ ಕಡಿತಂದ್ರೆ ಮುಗೀತು ಮತ್ತೆ ಅಟ್ಟ ಕತಿ. <laughs> ಇಬ್ರು ಕೆಟ್ಟ ಅಂಜ್ಬುರ್ಕದ್ರಪ್ಪ ನೀವು. ನಾಯಿ ನಮ್ಗೇನು ಕಡಿತೈತೆ? ಕಡೆಯಲ್ಲ, ಅದೇ ಕಡಿತೈತೆ ನಾಯಿ ನಮಗೆ.
ಅಯ್ಯ, ಆಟಿದೈತಂದ್ರೆ ಮುಟ್ಟು ನೋಡಿ ನೋಡಮ್ಮ, ಕಡಿತೈತೆ ಇಲ್ಲ ನೋಡಮ್ಮಂತ ನಿನಗೆ. ಹಾಂ, ಗೊತ್ತಾಗತ್ತೆ ನಿನಗೆ ಅಂದ್ರೆ ನಾಯಿ ಕಡಿತೈತೆ ಇಲ್ಲ ಅಂತಂದು.
ಅಯ್ಯ, ಬೇಕಾದ್ರೆ ನೋಡಾಕತ್ತೀರ, ನಾ ಮುಟ್ತೀರ ಅಂತ ನೋಡಾಕತ್, ನಿಮ್ಗೆ ಗೊತ್ತಾಗತ್ತೆ. ಅದೇನು ಕಡೆಯಲ್ಲದು, ಸುಮ್ ಕೂತೈತೆ ನೋಡೋದು.
ಅಯ್ಯ, ಬಾರಿ ಬಿಡಪ್ಪ, ನಿಂಗೆ ನಾಯಿ ಕಡ್ಯಾಕತ್ತಿಲ್ಲ ನೋಡೋದು.
ಮತ್ತು ನಾ ಅದೇ ಹೇಳಿನಿಲ್ಲ, ಕಡೆಯಲ್ಲದು ನಾಯಿ ಅಂತಂದು. ಇವ ಸೊಮ್ಮೆ ನಾಯಿ ಕಡಿತಲ್ಲ, ಇದು ಬಾಯಾಗ ಇಟ್ಕೊಂಡ್ಬಿಟ್ಟೈತೆ ಒಬ್ಬಟ್ಟೆ. ಇವ ಸೊಮ್ಮೆ ಬಾಯಾಗ ಬಿಟ್ಟಿಟ್ಕೊಂಡು ಸೊಮ್ಮೆ ಇದು ನಾಯಿ ಕಡ್ದಿತ್ತಿಲ್ಲ, ಇದು ಕಡಿತೈತಿಲ್ಲ, ಯಪ್ಪೋ ಕಡಿತೈತಿ, ಯವ್ವ ಕೈ ಉರಿಯಾಗತ್ತೈತಿ, ಬಿಡ ಬಿಡ, ಹಚ್ಚ ಹಚ್ ಹಚ್ ಹಚ್.
<laughs> ನಾವು ಹೇಳಿದ್ದೇವಿಲ್ಲ, ನಾವು ಹೇಳಿದ್ದೇವಿಲ್ಲ ನಾಯಿ ಕಡಿತೈತೆ ಏನಾರ ನಮ್ಮ ಮಾತು ಕೇಳಿಲ್ಲ, ಇಲ್ಲಿ ಕಡಿತ ನೋಡಿ ಬಾ. ನಿಮ್ಮ ಮೌನ ಇದ್ರಿ ಮಾಡಿಸ್ತೇವೆ ಬಾ, ನೀನು ವಾಲ್ಗ ಮಾಡಿಸ್ತೇವೆ ಬಾ. ನಿಮ್ಮ ಮೌನ ಬಂದು ಹೊಡಿತಾ ನೋಡಕತ್ ನೀವು. ಅಕ್ಕೋರಿ, ಅಕ್ಕೋರಿ, ನಟ ಹೊರಗೆ ಬರ್ರಿ ಇಲ್ಲಿ.
ಏ, ಯಾಕ ತಮ್ಗಳು, ಯಾಕೆ, ಏನಾಯ್ತು? ನಮ್ಮ ಬಸ್ಯಾ ಯಾಕೆ ಅಳಾಕತ್ತಾನ? ಏನ್ ಹೊಡೆದ್ರೇನ ಅವನಿಗೆ?
ಇವ್ ನಾವೆಲ್ಲಿ ಹೊಡಿಮ್ರಿ ಅವನಿಗೆ? ನಾವು ಹೇಳಾಕತ್ತಿದ್ವಿ ಅವ್ರಿಗೆ, ನಾಯಿ ಜೊತೆ ಆಟ ಆಡ್ಬೇಡ ಅಂತಂತಂದು. ನಾಯಿ ಕಡ್ದಿಲ್ಲ ಕಡ್ದಿಲ್ಲ ಅಂತಂದ್ರೆ ಬಾಜುಕ್ ಹೋಗಿ ನಿಂತೀನ್ರಿ, ಓ ನಾಯಿ ಕಡ್ದು ಬಿಡ್ತ್ರಿ ಅದು ರೀ. ನಾವು ಎಷ್ಟು ಹೇಳಿದ್ರು ಕೇಳಿಲ್ಲ ನೋಡ್ರಿ ನಿಮ್ಮ ಬಸ್ಯಾರಿ.
ಏನ ನಿನ್ನ ಹುಚ್ಚನ ಹಾಟ್ಯ, ಅದು ನಾಯಿ ಜೊತೆ ನಾಲ್ಕನೇ ಸಲ ಆತಿ ನಾಯಿ ಕಡ್ಸ್ಕೊಳಕ ತಟ್ಟೋರ ಅವರು ಬೇಡ ನಿನಗ? ತಲೆ ಬುದ್ಧಿರ ಅದಿಲ್ಲ ನಿನಗ? ಆ ಹುಡುಗರು ಹೇಳಾಕತ್ತಾವ, ತಟ್ಟು ಕೇಳಕ್ಕಾಗಲ್ಲ ನಿನಗ? ಹಾ, ಏನ್ ಮಾಡಿದ್ನಿ ನಾಯಿಗೆ?
ಬೇ ಅವ್ವ, ನೀ ನನಗೆ ಬೈಯಾಕ ಹೋಗ್ಬೇಡ, ಹೇಳಾಕತ್ತಿ ನೋಡುಗ. ಮೊದ್ಲಕ್ಕೋ ಕೈ ಹೋದು ಬೇಡ ಅಂತಂದು. ಓ, ನಾಯಿಗೆ ಏನು ಮಾಡಿಲ್ಲ ಅದು, ಸುಮ್ ಹಿಂಗೆ ಮುಟ್ಟಿದಟ್ಟೆ, ಅದು ಕಡ್ದು ಬಿಡ್ತದ್ದು ಬಂದು.
ಇಲ್ರಿ ಅಕ್ಕೋರ, ಅವ ನಾಯಿ ಬೈಯಾಗ ಕೈ ಹಾಕಿದೀನ್ರಿ, ಅದಕ್ಕೆ ಕಡಿತ್ರಿ ಅದು ರೀ.
ಆಗ ನೋಡಿಗ, ಆ ಹುಡುಗರು ಹೇಳಾಕತ್ತಾವಿಲ್ಲ, ನೀ ನಾಯಿ ಬೈಯಾಗ ಕೈ ಹಾಕ್ಬೇಕು ನಿನಗ? ಹಾ, ಏನ ಕಾಡ್ತೀಯಪ್ಪ ನೀ ನನಗ? ಹೇಳ್ತೀನಿ, ಇದು ನಾಲ್ಕನೇ ಸಲ ಆತ್ ನೋಡಿ ನೀ ನಾಯಿ ಕಡ್ಸ್ಕೊಂಡ್ ಬರಾಕತ್ತಿ ಈಗ. ಹಾ, ಒಂದಿಟ್ಟು ಬುದ್ಧಿ ಬೇಡ ನಿನಗ ತಲೆಯಾಗ? ಮಾಡು, ಮತ್ತ ಮಾಡು, ಪತ್ತೆ ಮಾಡು, ಮತ್ತೆ ಕಟ್ಟಿಸ್ಕೊಂಬರ್ತೀನಿ ಅಂತ ಹೋಗಿ, ನಾಯಿ ಬೆಳ್ಳಿ ಕಟ್ಟಿಸ್ಕೊಂಬರ್ತೀನಿ ಅಂತ ಹೋಗಿ ಮತ್ತೆ ಪತ್ತೆ ಮಾಡು. ಹಾ, ಅಟ್ಟಮ್ಮ, ನಾನು ಏನ್ ಮಾಡ್ಲಪ್ಪ, ನನಗೆ ಸಾಕಾಗೈತ್ ನೋಡಕ. ಆಯ್ತು ತಮ್ಗಳು, ಹೋರ್ ನೀವು ನಿಮ್ಮ ಮನೆಗೆ ಹೋರಿಗ, ಸಾವಕಾಶ ಹೋರ್ ಮತ್ತೆ. ಅಲ್ಲಿ ನಾಯಿ ಇರ್ತಾವ ನೋಡುವ, ಸಾವಕಾಶ ಹೋರ್ ಮನೆಗೆ ನೀವು ಇನ್ನು.
ಹ್ಞೂ, ಆಯ್ತು ತೋರಿ, ನಾವು ಹೋಗ್ತೇವೆ ತೋರಿ, ಸಾವಕಾಶನ ಹೋಗ್ತೇವೆ ತೋರಿ ನಾವು.
ಈಗ ಇನ್ನ ಆತಿನ, ಎದಕ್ಕೆ ಹಾಕತ್ತಿ ಇನ್ನ? ಹಾ, ಬಿಡಿನ, ಬಾಯಿ ಮುಚ್ಚಿನ ಸಾಕಿನ. ನಾಯಿಗೆ ಹೋಗಿ ಬೆಳೆ ಹಾಕಿಸ್ಕೊಂಬರ್ತೀನಿ ಅಂತ ಐತಾ ರೀತಿ ಬೆಳೆ ಹಾಕಿಸ್ಕೊಂಬರ್ತೀನಿ ಅಂತ ಏನ್ ಪತ್ತೆ ಮಾಡಿನ. ಹೊರಗ ಬರಕ್ ಹೋಗ್ಬೇಡಿ ಈಗ, ಹೇಳ್ತು ನೋಡ. ಅವನು ಕುಡಿದು ಬಿದ್ದು ಒದರಾಡಕತ್ತೈತಲ್ಲಿ. ಅದೊಂದು ನಿಂದೊಂದ ಕಡೆ ಉಸಿರು ಸಲುವಾಗಿ ಸಾಕಾಗೈತ್ ನೋಡ. ನಾನ ಯಾಕಾದ್ರೂ ಹೋಗ್ಬಿಡ್ತೀನಂತೆ, ಅಂದ್ರ ಗೊತ್ತಾಗತ್ತೆ ನಿಮಗ.
ಬೇ, ನೀವು ಬೈಯಾಕ ಹೋಗ್ಬೇಡ ಹೇಳಾಕತ್ತೀನಿ ಇಲ್ಲ ನಿಂಗೆ ನಾನು? ಆತ, ಇನ್ನೊಮ್ಮೆ ಒಟ್ಟ ನಾಯಿ ಮುಟ್ಟಕ್ಕೆ ಹೋಗಲ್ಲ, ಹೇಳಾಕತ್ತೀನಿ ನೋಡಿ, ಒಟ್ಟ ನಾಯಿ ಮುಟ್ಟಲ್ಲ.
ಆಯ್ತು, ಶಾನೆ ತಗೋ, ಹೋಗ್ ಮುಕ್ಕೋ ಹೋಗ್ ಒಳಗಿನ.